ಗರಿಕೆಯ ಶಕ್ತಿ ನಿಮಗೆ ಗೊತ್ತಿಲ್ಲ, ಆದರೆ ಗಣೇಶನಿಗೆ ಮಾತ್ರ ಅದು ಅತಿ ಮುಖ್ಯ. ಒಮ್ಮೆ ದೇವರ ಸಭೆಯಲ್ಲಿ ತಿಲೋತ್ತಮ ನೃತ್ಯ ಮಾಡುತ್ತಿದ್ದರೆ ಅದನ್ನು ನೋಡಿ ಯಮನು ಅವಳ ಮೇಲೆ ಆಸೆ ಪಟ್ಟು ಕಾಮಮದನಾಗುತ್ತಾನೆ. ಅಲ್ಲಿ ಅವನು ಎಲ್ಲರ ಮುಂದೆ ಹೋಗಿ ಅವಳನ್ನು ತಬ್ಬಿಕೊಳ್ಳುತ್ತಾನೆ. ಅವಳಿಗೆ ಇದರಿಂದ ತುಂಬಾ ಹಿಂಸೆಯಾಗುತ್ತದೆ. ಎಲ್ಲರೂ ನೋಡಿ ನಗುತ್ತಾರೆ. ಆ ಸಭೆ ಬಿಟ್ಟು ಹೋಗುವಾಗ ಯಮನ ವೀರ್ಯ ಕೆಳಗೆ ಬೀಳುತ್ತದೆ. ಕಾಮ ಮತ್ತು ಅವಮಾನ ಎರಡೂ ಇದ್ದಾಗ ಇದು ಉದ್ಭವಿಸಿದ ಕಾರಣ ತಾಮಸಿಕ ರೂಪ ಪಡೆಯುತ್ತದೆ. ಭಯಂಕರವಾದ ತೇಜಸ್ಸಿನಿಂದ ಉರಿಯುತ್ತಿರುವ ಒಬ್ಬ ಅನಲಾಸುರ ಎಂಬುವನು ಜನ್ಮ ತೆಗೆದುಕೊಳ್ಳುತ್ತಾನೆ. ದೊಡ್ಡದಾಗಿ ಬೆಳೆದು ಮೂರು ಲೋಕಗಳಿಗೂ ತೊಂದರೆ ಕೊಡುತ್ತಾನೆ. ದೇವತೆಗಳಿಗೂ ಋಷಿಗಳಿಗೂ ಮೂರು ಕೆರೆಯ ನೀರನ್ನು ಕುಡಿಸುತ್ತಾನೆ. ಅಲ್ಲಿಂದ ಅವರು ತ್ರಿಮೂರ್ತಿಯ ಬಳಿಗೆ ಹೊರಟರೆ ತ್ರಿಮೂರ್ತಿಗಳು ಗಣಪತಿಯನ್ನು ಪ್ರಾರ್ಥಿಸಿ ಎಂದು ಹೇಳುತ್ತಾರೆ. ಆಗ ಗಣಪತಿಯನ್ನು ಪ್ರಾರ್ಥಿಸಿದರೆ ಅವನು ಬಾಲರೂಪದಲ್ಲಿ ದರ್ಶನ ಕೊಟ್ಟು ಅನಲಾಸುರನನ್ನು ನಾನು ಸಂಹರಿಸುವೆ, ನೀವು ನಿಶ್ಚಿಂತೆಯಾಗಿರಿ ಎಂದು ಹೇಳುತ್ತಾನೆ. ನಂತರ ಎಷ್ಟೇ ಪ್ರಯತ್ನಿಸಿದರೂ ಅನಲಾಸುರ ಸಾಯಲಿಲ್ಲ. ಏಕೆಂದರೆ ಅವನು ಹುಟ್ಟಿರುವುದು ಮರಣಕ್ಕೆ ಅಧಿಪತಿಯಾದ ಯಮನಿಗೆ. ಆಗ ಗಣಪತಿಯು ತನ್ನ ಶರೀರವನ್ನು ದೊಡ್ಡದಾಗಿ ಬೆಳೆಸಿ ಅನಲಾಸುರನನ್ನು ನುಂಗಿಬಿಡುತ್ತಾನೆ. ಅನಲಾಸುರ ಅಂದರೆ ಯಾರು? ಅಗ್ನಿ. ಹಾಗಾಗಿ ಗಣೇಶನಿಗೆ ತಾಪ ವಿಪರೀತವಾಗುತ್ತದೆ. ಅದನ್ನು ಉಪಶಮನ ಮಾಡುವುದಕ್ಕೆ ಇಂದ್ರನು ಚಂದ್ರನನ್ನು ಕೊಡುತ್ತಾರೆ. ಅದರಿಂದಲೇ ಗಣಪತಿಯು ಅದನ್ನು ತಲೆ ಮೇಲೆ ಧರಿಸಿಕೊಳ್ಳುತ್ತಾನೆ. ಆಗ ತಾಪ ಸ್ವಲ್ಪ ಕಡಿಮೆಯಾಗುತ್ತದೆ. ಬ್ರಹ್ಮನು ಸಿದ್ಧಿ ಬುದ್ಧಿ ಎಂಬ ಇಬ್ಬರು ಕನ್ಯೆಯರನ್ನು ಹೆಂಡತಿಯರನ್ನಾಗಿ ಕೊಡುತ್ತಾರೆ. ಆಗ ಇನ್ನೊಂದಷ್ಟು ಸ್ವಲ್ಪ ತಾಪ ಕಡಿಮೆಯಾಗುತ್ತದೆ. ವಿಷ್ಣುವು ಕಮಲದ ಹೂಗಳನ್ನು ಕೊಡುತ್ತಾನೆ. ಗಣಪತಿಯು ಅದನ್ನು ಧರಿಸುತ್ತಾನೆ. ಅದೇ ನಾವು ಗಣಪತಿಯ ಕೈಯಲ್ಲಿ ನೋಡುವ ಕಮಲಗಳು. ನಂತರ 80,000 ಋಷಿಗಳು ಬಂದು ತಣ್ಣಗಿರುವ ಗರಿಕೆಯಿಂದ ಗಣಪತಿಯನ್ನು ಹೊದಿಸುತ್ತಾರೆ. ಆಗ ತಾಪ ಸಂಪೂರ್ಣವಾಗಿ ಶಾಂತಿಯಾಗುತ್ತದೆ. ಆಗ ಗಣಪತಿಯು ವರವನ್ನು ಕೊಡುತ್ತಾನೆ. ಗರಿಕೆಯೊಂದಿಗೆ ಪೂಜೆ ಮಾಡಲಿಲ್ಲ ಅಂದರೆ ತನ್ನ ಪೂಜೆ ಸಂಪೂರ್ಣವಾಗುವುದಿಲ್ಲ ಎಂದು ಹೇಳುತ್ತಾನೆ. ಅದಕ್ಕೆ ಗಣಪತಿಯ ಪೂಜೆಯಲ್ಲಿ ಗರಿಕೆ ತುಂಬಾ ಮುಖ್ಯ. 21 ಗರಿಕೆಯಿಂದ ಪೂಜೆ ಮಾಡಿದರೆ 100 ಯಜ್ಞಗಳಿಗಿಂತ ಹೆಚ್ಚು ಫಲ ಸಿಗುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಇವತ್ತಿನ ಈ ಗಣಪತಿಯ ವಿಶೇಷ ಸಂಚಿಕೆ ಎಲ್ಲರಿಗೂ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟನ್ನು ಮಾಡಿ. ಶ್ರುತಿ ಸ್ಪೀಕ್ಸ್, ನಂಬಿಕೆ, ಪುರಾಣ ಮತ್ತು ನಿತ್ಯ ಸತ್ಯದ ಮೂಲಕ ಒಂದು ಪ್ರಯಾಣ. ಜೈ ಗುರುದೇವ ದತ್ತ.